ಎಚ್ ಡಿ ಕೋಟೆ ತಾಲೂಕಿನ ಚನ್ನೇಗೌಡನoಡೆ ಗ್ರಾಮದ ಲಕ್ಷ್ಮೀ ಬಂದಿಗೇಗೌಡ ಅವರು ತುಂಬಾಸೋಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಲಕ್ಷ್ಮೀ ಬಂದಿಗೇಗೌಡ ಅವರು ಮಾತನಾಡಿ, ನನಗೆ ಅಧ್ಯಕ್ಷ ಸ್ಥಾನ ನೀಡಿ ಗೌರವಿಸಿದ್ದಕ್ಕೆ ತುಂಬಾಸೋಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ, ಅಲ್ಲಿನ ಆಡಳಿತ ಅಧಿಕಾರಿಗಳಿಗೂ ಮತ್ತು ಪಂಚಾಯಿತಿಗೆ ಸೇರ್ಪಟ್ಟಿರುವಂತಹ ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನಗೆ ನೀಡಿರುವಂತಹ ಈ ಉನ್ನತ ಅಧ್ಯಕ್ಷ ಸ್ಥಾನಕ್ಕೆ ಯಾವುದೇ ರೀತಿ ಕುಂದು ಬರದಂತೆ ಕಾರ್ಯನಿರ್ವಹಿಸುತ್ತೇನೆ. ಅಷ್ಟೇ ಅಲ್ಲದೆ ಎಲ್ಲ ಗ್ರಾಮಗಳಿಗೂ ಯಾವುದೇ ಕುಂದು ಕೊರತೆಗಳಿದ್ದರೂ ಸಹ ನನ್ನ ಅಧಿಕಾರಾವಧಿಯಲ್ಲಿ ಕೈಲಾದಷ್ಟು ಮಟ್ಟಿಗೆ ಪಂಚಾಯಿತಿ ಮುಖಾಂತರ ಒಳ್ಳೆಯ ಕಾರ್ಯಗಳನ್ನ ನಡೆಸುತ್ತೇನೆ ಎಂದು ಭರವಸೆ ನೀಡಿದರು. ವರದಿ ಪ್ರಸನ್ನ ಸಿಜೆ, ಎಚ್ ಡಿ ಕೋಟೆ.
ತುಮಸೋಗ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯದ ವಂದನೆಗಳು. ಮತ್ತು ಏಳು ಗ್ರಾಮಸ್ಥರು ತುಂಬ ನಮಗೆ ಪ್ರೀತಿಯಿಂದ ಶಿವರಾಜೇಗೌಡರು ಮತ್ತು ಲಕ್ಷ್ಮೀ ಬಂದೇಗೌಡರು ಅಧ್ಯಕ್ಷರಾಗಬೇಕು. ನಾವು ಅವ್ರ ಹತ್ರ ಒಂದು ಒಳ್ಳೆ ಕೆಲಸ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅದನ್ನು ನಾನು ತುಂಬ ಹೃದಯದಿಂದ ಒಪ್ಪಿಕೊಳ್ತೇನೆ. ಪ್ರಾಮಾಣಿಕವಾಗಿ, ಸತ್ಯವಾಗಿ ನಾನು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಮುಂದೆ ಹೋಗ್ತಾಯಿದ್ದೇನೆ. ನಮ್ಮ ಸದಸ್ಯರುಗಳಿಗೂ ಅಭಿನಂದನೆಗಳು.
ಸದಸ್ಯರುಗಳಿಗೂ ಧನ್ಯವಾದಗಳು, ಪೂರ್ವಕ ಧನ್ಯವಾದಗಳು. ಇದು ಏಳು ಊರಿನ ಗ್ರಾಮಸ್ಥರು ಮತ್ತು ಸದಸ್ಯರುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಅವರು ನನ್ನ ನಂಬಿ ಅವಿರೋಧ ಇದಾಗಿ ಅಧ್ಯಕ್ಷರಾಗಿ ನನ್ನ ನಂಬಿ ಅಧ್ಯಕ್ಷರ ಮಾ ಆಯ್ಕೆ ಮಾಡಿದ್ದಾರೆ.
ಒಳ್ಳೆ ಆಯ್ಕೆ ಮಾಡಿ ಅಧ್ಯಕ್ಷ ಮಾಡಿದ್ದಾರೆ,
ಅವ್ರಿಗೆ ನಾನು ನಂಬಿ ಧನ್ಯವಾದಗಳು ಹೇಳ್ತೀನಿ.
ಕೃತಜ್ಞತೆ ಹೇಳ್ತಿದ್ದೇನೆ.
ನಾನು ಅವ್ರಿಗೆ ಕೆಲಸ ಚೆನ್ನಾಗಿ ಮಾಡ್ಕೊ ಎಲ್ಲನೂ ಮಾಡಿಕೊಡ್ತೀನಿ.